ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಮೊದಲೇ ಹೇಳಿದ ರೀತಿ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಡೀಟೇಲ್ ಆಗಿ ಅಂತ ಹೇಳಿದ್ದೆ. ಪೌಷ್ಟಿಕ ಆಹಾರ ಅಂತ ಮಕ್ಕಳ ಬೆಳವಣಿಗೆಗೆ ಪ್ರಮುಖ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಆಹಾರ, ನಾವು ತಿನ್ನುವಂಥ ಆಹಾರ, ನಾವು ಕೊಡುವಂತಹ ಮಕ್ಕಳಿಗೆ ಪೌಷ್ಟಿಕವಾದಂಥ ಆಹಾರನ ಇಲ್ಲಿ ಮಾಡ್ಕೊಬರ್ಬೇಕು ಅಂತ ಹೇಳಿದ್ರು. ಅದ್ರ ಕಾನ್ಸೆಪ್ಟ್ ಏನಪ್ಪ ಅಂತ ಅಂದರೆ, ಇಲ್ಲಿ ರಾಗಿ ಮುದ್ದೆ ಮತ್ತು ರಾಗಿ ಲಡ್ಡು ಮತ್ತು ಪಾಲಕ್ ಚಪಾತಿ ಮತ್ತು ಮೊಳಕೆ ಕಾಳಿನ ಪಲ್ಯಗಳು ಮತ್ತು ಹಣ್ಣಿನ ಸಲಾಡು ಮತ್ತು ಹೆಸ್ರುಬೇಳೆ ಸಲಾ ಸಲಾಡು ಮತ್ತು ಬೀಟ್ರೋಟ್ ಪಲ್ಯ, ಕೋಸಂಬರಿ, ಸೊ ನುಗ್ಗೆ ಸೊಪ್ಪಿಂದು ಪಲ್ಯ, ಕಾಳು ಹುರುಳಿಕಾಳಿನ ಪಲ್ಯ, ಅನ್ನ, ಒಂದು ಮೊಟ್ಟೆ, ಒಂದು ಲೋಟ ಹಾಲು, ಮಜ್ಜಿಗೆ, ಹಣ್ಣಿನ ಜ್ಯೂಸು, ಕ್ಯಾರೆಟ್ ಜ್ಯೂಸು. ಹಣ್ಣಿನ ಜ್ಯೂಸ್ ಏನಪ್ಪ ಅಂತ ಅಂದರೆ ಸಪೋಟ ಜ್ಯೂಸು ಮತ್ತು ಸೇಬಿನ ಜ್ಯೂಸು ಮತ್ತು ಮತ್ತು ಇವ್ರು ಮೂರು ಥರ ಮಾಡಿದ್ದಾರೆ ನೋಡ್ರಿ ಇಲ್ಲಿ. ಒಂದು ಕ್ಯಾರೆಟ್ ಜ್ಯೂಸು, ಒಂದು ಬೀಟ್ರೋಟ್ ಜ್ಯೂಸು ಮತ್ತು ಇನ್ನೊಂದು ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡಿದ್ದಾರೆ ಅವರು. ಮತ್ತು ಇಲ್ಲಿ ನಾಲ್ಕು ಜ್ಯೂಸ್ಗಳನ್ನ ಇಟ್ಟಿದ್ದಾರೆ ಮತ್ತು ಕಡಲೆ ಬೀಜನೂ ಹುರಿದಿಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಎಲ್ಲ ಥರ ಸಲಾಡ್ನು ಸಹ ಮಾಡಿದ್ದಾರೆ. ಇದು ಮೂರು ಪ್ಲೇಟು ಒಬ್ರದ್ದೇ ಆಗಿರುತ್ತೆ. ಒಟ್ಟು ಏಳು ಜನ ಕಾಂಪಿಟೇಷನ್ ಮಾಡಿದರು. ಏಳು ಜನದಲ್ಲಿ ಒಂದು ಮೂರು ತ ಇಪ್ಪತ್ತು ಐಟಮು ಒಬ್ಬರೇ ಮಾಡಿರ್ತಾರೆ. ಅವರಿಗೆ ಫಸ್ಟ್ ಪ್ರೈಸ್ ಹೋಗುತ್ತೆ. ಮೊದಲೇ ತೋರಿಸಿದ್ನಲ್ಲ, ಅದು ಪೌಷ್ಟಿಕವಾದ ಆಹಾರಗಳನ್ನ ಅವರು ಅಲ್ಲೂ ಎಕ್ಸಿಬ್ಯೂಟ್ ಮಾಡಿದರು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.